ಗಿರಿ ಮಾಡೋರು ಯಾರು? ನಾನಾ ಕೆ ಜಿ ನಾಯ್ಕ. ಎಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದಾನೆ ತಮಗೆಲ್ಲರಿಗೆ ಹೇಳಿದೆ. ಈಗ ನನ್ನ ಮೇಲೆ ಸ್ವತಃ ಹಲ್ಲೆ ಮಾಡಿದ್ದಾನೆ. ಇವನು ಒಬ್ಬ ದೊಡ್ಡ ಗುಂಡ. ಮತ್ತೆ ಹೇಳಿದ್ದಾನೆ ಮಾಧ್ಯಮದ ಎದುರುಗಡೆ, ನಾವು ಬಿಜೆಪಿ ಪಕ್ಷದವರು ನಾ ಕಾನೂನು ಪ್ರಕಾರ ಹೋರಾಟವನ್ನು ಮಾಡ್ತೀವಿ, ಕಾನೂನು ಪ್ರಕಾರ ಹೋರಾಟ ಮಾಡಲಿ. ನಾನು ತಪ್ಪಿತಸ್ಥ ಆದ್ರೆ ಕಾನೂನಲ್ಲಿ ಏನು ಶಿಕ್ಷೆ ಇದೆ ಅದು ನನ್ಗೆ ಕೊಡ್ಲಿ. ನಾನು ಅಪರಾಧ ಮಾಡಿದ್ರೆ ಯಾರಿಗಾದ್ರೂ ತೊಂದರೆ ಕೊಟ್ರೆ ಅವ್ರು ಹೋಗಿ ಕಾನೂನಲ್ಲಿ ಕಂಪ್ಲೇಂಟ್ ಕೊಡ್ಲಿ, ನನ್ನ ಮೇಲೆ ಕೇಸ್ ದಾಖಲೆ ಮಾಡಲಿ, ನನ್ನನ್ನು ಅರೆಸ್ಟ್ ಮಾಡಲಿ, ನನಗೆ ಕೇ ನನ್ನನ್ನು ಬಂಧಿಸಲಿ. ಅದನ್ನ ಬಿಟ್ಕೊಂಡು ಬಿ ಜೆ ಪಿಯವರು ಏನಾದರೂ ಸಣ್ಣ ವಿಷಯ ಆದ ತಕ್ಷಣ ನನ್ನ ಮೇಲೆ ಎಫ್ I R ಮಾಡಬೇಕು ಅಂತೇಳಿ ಒತ್ತಡ ತಂದು ನನಗೆ ಜೀವ ಬೆದರಿಕೆ ಹಾಕಿ ಕೊಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಮಾತು ಹೇಳಿದ್ದಾನೆ, ನಾನು ಬಿ ಜೆ ಪಿ ಪಕ್ಷ ನಮ್ಮ ಶಕ್ತಿ ಇದೆ ಕಾನೂನು ಪ್ರಕಾರವಾಗಿ ನಾವು ಹೋರಾಟ ಮಾಡಲಿಕ್ಕೆ, ಎದುರಿಸಲಿಕ್ಕೆ, ಜೊತೆಗೆ ದೈಹಿಕವಾಗಿ ಕೂಡ ಶಕ್ತಿ ಇದೆ ಅಂತ ಹೇಳಿದೆ. ಅಂದ್ರೆ ನಾವು ಕೂಡ ತಾಯಿ ಹಾಲನ್ನ ಉಂಡೆ ಬಂದಿದ್ದೀವಿ, ನಮಗೂ ತಾಯಿ ಎದೆ ಹಾಲನ್ನೇ ಕುಡಿಸಿ ಬೆಳೆಸಿದ್ದಾರೆ. ದೈಹಿಕವಾಗಿ ಅವನಿಗೇನು ಶಕ್ತಿ ಶಕ್ತಿ ಇದೆಯೋ ನಮಗೂ ಕೂಡ ದೈಹಿಕವಾಗಿ ಶಕ್ತಿ ಇದೆ. ಆ ವಿಚಾರಗಳನ್ನ ಮುಂದಿನ ದಿವಸದಲ್ಲಿ ದಾಖಲೆ ಸಮೇತ ಬಿಡುಗಡೆಗಳನ್ನು ಮಾಡ್ತೀನಿ. ಇವನು ಇನ್ನೂ ಅಲ್ಲೇ ಮತ್ತೆ ಹೇಳ್ತೀನಿ, ಕೆ ಜಿ ನಾಯ್ಕನ ಅಲ್ಲೇ ನಮ್ಮ ಸಾಗರ ತಾಲೂಕಿನ ಹುಚ್ಚಪ್ಪನವರು ಅಂತೇಳಿ ಎ ಪಿ ಎಂ ಸಿ ಅಧ್ಯಕ್ಷರು, ಅವರು I B ಬರ್ತಾರೆ ಏನೋ ಒಂದು ಸಣ್ಣ ಪಂಚಾಯತ್ಗೆ ವಿಚಾರಕ್ಕೆ, ಅವನನ್ನು ಹಿಡ್ಕೊಂಡು ಹಲ್ಲೆ ಮಾಡ್ತಾನೆ ಇವನು. ಆಮೇಲೆ ಕೊಂಡ್ಲಿ ಜಾತ್ರೆಯಲ್ಲಿ ಒಂದು ಮುಸ್ಲಿಮರು ಅಕ್ಕ ಅರೇಂದೂರರು ಪಾಪ ಆ ಇದಿರುತ್ತಲ್ಲ ಏನದು ತೊಟ್ಲು, ಅದರಲ್ಲಿ ಬಿದ್ದು ಸಾಯ್ತಾನೊಬ್ಬ. ಅವರು ಪರಿಹಾರ ಕೇಳಲಿಕ್ಕೆ ಒಂದು ಪಂಚಾಯತ್ಗೆ ಇಟ್ಕೊಳ್ತಾರೆ. ಇವನು ನಮ್ಮ ಎದುರುಗಡೆ, ನಾನೇ ಸ್ವತಃ ನೋಡಿದ್ದೀನಿ, ನಾನು ಹನುಮಂತ ನಾಯ್ಕರು ಇದ್ದೀವಿ, ಸೂಳೆ ಮಕ್ಕಳ ಬೋಳಿ ಮಕ್ಕಳ ಅಂತ ಮುಸ್ಲಿಮ್ರಿಗೆ ಬೈತಾನೆ. ಬೈದು ಹೆದರಿಸಿ ಅವ್ರಿಗೆ ಸಿಗ್ಬೇಕಾದಂಥ ಪರಿಹಾರ ಕೊಡಿಸ್ದೆ ಅರ್ಧ ಕೊಡಿಸ್ತಾನೆ. ಇದು ಯಾರ ದಬ್ಬಾಳಿಕೆ? ಇದನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡಿದ್ರೆ ನಾವು ಸರಿ ಇಲ್ಲ. ಆದ್ರಿಂದ ಜನ ಯಾರು ದಡ್ರಲ್ಲ, ಜನ ತಿಳ್ಕೊಳ್ತಾರೆ, ಇಂಥ ದಬ್ಬಾಳಿಕೆಗಳಿಗೆಲ್ಲ ಅವಕಾಶ ಕೊಡಲ್ಲ. ನಾವು ಯಾರಿಗೂ ದಬ್ಬಾಳಿಕೆ ಮಾಡಿಲ್ಲ. ಈ ತಾಲೂಕಿನಲ್ಲಿ ಪ್ರಾಮಾಣಿಕವಾಗಿ ನಡೀತಾ ಇದ್ದೀನಿ. ನನ್ನ ಕೈಯಲ್ಲಿ ಎಷ್ಟು ಹೆಲ್ಪ್ ಮಾಡ್ಲಿಕ್ಕೆ ಆಗ್ತಾ ಇದೆ ಆಗುತ್ತೆ ಅಷ್ಟನ್ನು ಮಾಡ್ತೀನಿ. ಕಾನೂನು ವಿರುದ್ಧವಾದ ಚಟುವಟಿಕೆಗಳನ್ನು ನಾನು ಒಂದು ಮಾಡಲ್ಲ, ಮಾಡೋದು ಇಲ್ಲ. ಅಂಥದ್ದೇನಾದ್ರೂ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ. ಇನ್ನೊಂದು ತಿಮ್ಮಪ್ಪ ಮಡಿವಾಳ. ಈ ತಿಮ್ಮಪ್ಪ ಮಡಿವಾಳ ಬಿ ಜೆ ಪಿಯ ಮಂಡಲ ಅಧ್ಯಕ್ಷ. ಇವನು ಜೆ ಡಿ ಫಸ್ಟ್ ಕಾಂಗ್ರೆಸ್ನಲ್ಲಿದ್ದ, ಅಲ್ಲಿಂದ ಜೆ ಡಿ ಎಸ್ಗೆ ಬಂದ, ಜೆ ಡಿ ಎಸ್ ಇಂದ ಈಗ ಬಿ ಜೆ ಪಿಯ ಮಂಡಲ ಅಧ್ಯಕ್ಷ. ಇವನ ಘನಕಾರಿ ಕೆಲಸಗಳನ್ನು ಹೇಳ್ತೀನಿ ಸಮಾಜಕ್ಕೆ ಮತ್ತು ಎಲ್ಲರಿಗೂ ಗೊತ್ತಾಗ್ಬೇಕಂತ. ಹೊಸಳ್ಳಿ ಗಣಪತಿ ಮಡಿವಾಳ ಅಂತ ಇದ್ದಾರೆ, ಅವರು ಮತ್ತು ಇವನು ಸೇರಿ ಆರು ಎಕರೆ ಜಮೀನನ್ನು ಖರೀದಿ ಮಾಡ್ತಾರೆ. ಆ ಅಡ್ವಾನ್ಸ್ ಅನ್ನ ಹೊಸಳ್ಳಿ ಗಣಪತಿ ಮಡಿವಾಳನೇ ಕೊಡ್ತಾರೆ ಹಿತ್ಲಕಬ್ಬದಲ್ಲಿ. ಆರು ಎಕರೆ ಜಮೀನು ಖರೀದಿ ಮಾಡಿ ಅಲ್ಲಿ ಆ ಜಮೀನನ್ನ ನನ್ಗರ್ಧ ನೀ ಮಾಡಿಕೊಡು ಅಂತ ಕೇಳಕ್ ಹೋದಾಗ ಹೊಸಳ್ಳಿ ಗಣಪತಿಗೆ ಕೌಚೂರ್ ಕ್ರಾಸಲ್ಲಿ ಶೆಟ್ರು ಹೋಟ್ಲಲ್ಲಿ ಸಿಕ್ಕಾಪಟ್ಟೆ ಹೊಡಿತಾನೆ.
ಅಸಹಾಯಕ ಪಾಪ ಅವನು, ಏನು ಮಾಡೋಕ್ಕಾಗಲ್ಲ.
ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ ಗಣಪತಿ ಅವರು, ಇಲ್ಲೇ ಇದ್ದಾರೆ, ಅಸಹಾಯಕ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅದನ್ನ ನಾಲ್ಕು ಜನರ ಎದುರಿಗೆ ತರ್ತಾರೆ ಗಣಪತಿ ಮಡಿವಾಳ. ತಂದಾಗ ಅದೊಂದು ಪಂಚಾಯತಿ ಆಗುತ್ತೆ. ನಾನು ಎರಡು ಎಕರೆ ಜಮೀನು ಬಿಟ್ಕೊಡ್ತೀನಿ ಅಂತಾರೆ, ಆದ್ರೂ ಬಿಟ್ಕೊಡಲ್ಲ. ಆಮೇಲೆ ಮತ್ತೆ ಕಾನಹಳ್ಳಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪಂಚಾಯತಿ ಆಗುತ್ತೆ ಕಳೆದ ವರ್ಷ. ಆವಾಗ ಇವರು ಕೊಟ್ಟಿರೋ ದುಡ್ಡಿಗೆ ಮತ್ತೆ ಡಬಲ್ ದುಡ್ಡು ತಂದು ಒಂದೂವರೆ ಎಕರೆ ಜಾಗವನ್ನು ಬಿಟ್ಕೊಡ್ತಾರೆ. ಯಾರು ದಬ್ಬಾಳಿಕೆ ಮಾಡ್ತಾ ಇರೋರು ಈ ತಾಲೂಕಿನಲ್ಲಿ? ಯಾರು ಜನರಿಗೆ ಮೋಸ ಮಾಡ್ತಾ ಇರೋರು? ಅದನ್ನು ಅರ್ಥ ಮಾಡ್ಕೋಬೇಕಲ್ಲ. ಜೊತೆಗೆ ಇವತ್ತು ತಿಮ್ಮಪ್ಪ ಮಡಿವಾಳ ಸಾ ಒಂದು ಹೊಸಳ್ಳಿಯಲ್ಲಿ ಮತ್ತೊಂದು ಗಲಾಟೆ ಆಗುತ್ತೆ ಈ ಒಂದು ವರ್ಷದ ಹಿಂದೆ, ಒಂದೊಂದೂವರೆ ಎರಡು ವರ್ಷ ಆಯ್ತು. ಮುಸ್ಲಿಮರಿಗೂ ಮತ್ತು ಅಲ್ಲಿ ಮಡಿವಾಳರಿಗೂ ಗಲಾಟೆ ಆಗುತ್ತೆ ಅಂತೇಳಿ ಹಿಂದೂ ಮುಸ್ಲಿಂ ಗಲಾಟೆ ಅಂತೇಳಿ ಸೃಷ್ಟಿ ಮಾಡಿ ರಾತ್ರೋರಾತ್ರಿ ಹೋಗಿ ಮುಸ್ಲಿಂ ಶರೀಫ್ ಸಾಬ್ರು ಅನ್ನೋರಿಗೆ ಅವ್ರ ಮನೆ ಬಾಗಿಲು ಒದ್ದು ಹಲ್ಲೆ ಮಾಡ್ತಾರೆ, ಅವ್ರು ಕಂಪ್ಲೇಂಟ್ ಮಾಡ್ತಾರೆ. ಅದು ಕೂಡ ಇವತ್ತು ಕೇಸ್ ನಡೀತಾ ಇದೆ. ಯಾರು ಗುಂಡಾಗಿರಿ ಮಾಡ್ತಾ ಇದ್ದವರು, ಯಾರು ಹಲ್ಲೆ ಮಾಡ್ತಾ ಇದ್ದವರು? ಇವತ್ತು ನಮ್ಮ ಕ್ಯಾಂಡಿಡೇಟನ್ನ, ನಮ್ಮ ಜೊತೆ ಬಂದವರನ್ನ, ಮಂಜಮ್ಮ ಅವರನ್ನ ಅವರ ಮನೆಗೆ ಹೋಗಿ ಕರ್ಕೊಂಡು ಬಂದು ಇಟ್ಕೊಂಡವ್ರು ಯಾರು? ನಾವು ಅವರ. ಇನ್ನು ಅವರ ಹೆಂಡತಿ ಕೌಚೂರು ಶಾಲೆಯ ಮುಖ್ಯ ಶಿಕ್ಷಕರು. ಇದೇ ತಿಂಗಳ, ಕಳೆದ ವರ್ಷ ಇದೇ ತಿಂಗಳ ಒಂದು ಬಿಸಿ ಊಟದ ಒಬ್ಳು ಬಿಸಿ ಊಟ ಮುಖ್ಯ ಬಿಸಿ ಊಟದವರು ವಿದ್ಯಾಶ್ರೀ ಅಂತೇಳಿ, ಪಾಪ ಹಿಂದುಳಿದ ಸಮಾಜದವರು, ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದ್ರೆ, ಇದೇ ಟೀಚರ್ ತಿಮ್ಮಪ್ಪನ ಹೆಂಡತಿ ಮುಖ್ಯ ಶಿಕ್ಷಕರು, ಅವರು ಸಿಕ್ಕಾಪಟ್ಟೆ ಬೈತಾರೆ ಅವ್ರಿಗೆ. ಬೈದ ತಕ್ಷಣ ಅವರು ಆ ಬೈದದನ್ನ ಸಹಿಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆತ್ಮಹತ್ಯೆ ಮಾಡ್ಕೊಂಡು ಮೆಗನ್ ಆಸ್ಪತ್ರೆಯಲ್ಲಿ ಪ್ರಾಣ ಬಿಡ್ತಾರೆ. ಆವಾಗ ಅವರು ಕುಟುಂಬದವರೆಲ್ಲ ಕಂಪ್ಲೇಂಟ್ ಕೊಡಬೇಕು ಅಂತ ಬಂದ್ರೆ ಇದೇ ತಿಮ್ಮಪ್ಪ ಮಡಿವಾಳ ಅವ್ರಿಗೆ ಹೆದರಿಸಿ ಕಂಪ್ಲೇಂಟ್ ಅನ್ನ ಕೊಡದೆ ಅವರನ್ನ ಆತ್ಮಹತ್ಯೆ ಕೇಸ್ ಅಂತೇಳಿ ಮಾಡ್ತಾರೆ. ಈ ತಾಲೂಕಿನಲ್ಲಿ ಯಾರು ಗುಂಡಾಗಿರಿ ಮಾಡ್ತಾ ಇದ್ದವರು, ಜನರಿಗೆ ತೊಂದರೆ ಕೊಡ್ತಾ ಇದ್ದವ್ರು ಯಾರು? ಇನ್ನು ತೋಟಪ್ಪ ಇವನು ಒಬ್ಬ ಬಡ್ಡಿ ದಂಧೆ ಮಾಡ್ಕೊಂಡು ಇಲ್ಲಿ ಅಲ್ಲಿ ಇಲ್ಲಿ ಗುಂಡಾಗಿರಿ ಮಾಡ್ಕೊಂಡು ಜನರುಗಳನ್ನು ಹೆದರ್ಸ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಇವನ ಒಕ್ಕಲಿಗರ ಸಮಾಜ ಸೌಮ್ಯ ಸ್ವಭಾವ, ಒಕ್ಕಲಿಗರು ಮುಗ್ದ್ರು ಅವರನ್ನ ವಸಂತ ನಾಯ್ಕರು ಹೆದರ್ಸ್ತಾರೆ ಅಂತ. ನಾನು ಹೆದರ್ಸಿಲ್ಲ ಎಲ್ಲೂ ಕೂಡ. ಒಕ್ಕಲಿಗರು ನಾಗೇಂದ್ರ ಇದ್ದಾರೆ, ನಮ್ಮ ಆಯಗೋಡ್ಕಪ್ಪ ರಮೇಶ ಇದ್ದಾರೆ. ಈ ತಾಲೂಕಿನಲ್ಲಿ ಅಧ್ಯಕ್ಷರು ಮಾಡಿವಿ ಒಕ್ಕಲಿಗರನ್ನ, ಮಡಿವಾಳರನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಿವಿ, ಸದಸ್ಯರು ಮಾಡಿದೀವಿ, ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮಾಡಿದೀನಿ, ಸದಸ್ಯರು ಮಾಡಿದೀವಿ. ಯಾವಲ್ಲೂ ಕೂಡ ಯಾವುದೇ ಸಮಾಜಕ್ಕೆ ತೊಂದರೆ ಕೊಡಲಿಲ್ಲ. ಇವನು ಅದೇ ತಿಮ್ಮಪ್ಪ ಮಡಿವಾಳ ಮನೆ ಬಾಗಿಲಲ್ಲಿ ಮೊನ್ನೆ ಹದಿನಾಲ್ಕನೇ ತಾರೀಕಿನ ದಿವಸ ಬೆಳಿಗ್ಗೆ ನಮ್ಮ ಘಟಗಡಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮಂಜುನಾಥ್ ಗೊಂಡ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರ ಬೈಕನ್ನ ಕಸ್ತು ಅವ್ರಿಗೆ ದೂಡಿ ಕೆಡಗಿ ಅವ್ರ ಮೇಲೆ ತಿಮ್ಮಪ್ಪ ಮಡಿವಾಳ ಮನೆ ಬಾಗಿಲಲ್ಲಿ ಹಲ್ಲೆ ಮಾಡ್ತಾರೆ. ಯಾರು ಗುಂಡ? ನನ್ನ ಗುಂಡ ಅಂತಾರ? ಯಾರು ಗುಂಡ ಹೇಳ್ಬೇಕಲ್ವಾ?
ಆಯ್ತು, ಬಹಿರಂಗವಾಗಿ ಬರಲಿ ಅವ್ರ ಚರ್ಚೆಗೆ. ಅವ್ರ ವಿಷಯಗಳು ಇನ್ನೂ ಬಹಳ ಇದ್ದಾವೆ. ನಾವು ಯಾವುದೇ ಸೆಟ್ಲ್ಮೆಂಟ್ ರಾಜಕಾರಣಿ ಅಲ್ಲ. ಈ ತಾಲೂಕಿನಲ್ಲಿ ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ತಾ ಇದ್ದೀನಿ. ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು, ಯಾವ ಎಂ ಎಲ್ ಎ ಜೊತೆನೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ರಾಜಕಾರಣ ಮಾಡುವಂತ ಅಗತ್ಯ ಇಲ್ಲ. ನಾನು ರಾಜಕೀಯಕ್ಕೆ ಬಂದಿರೋದು ಜೀವನ ಮಾಡಕ್ಕಲ್ಲ. ಜೀವನ ಮಾಡಕ್ಕೆ ನನ್ನ ತಂದೆ ತಾಯಿ ಜಮೀನು ಸಾಕಷ್ಟು ಮಾಡಿದ್ದಾರೆ, ಬೇಕಾದಷ್ಟು ತೋಟ ಇದೆ. ಬದುಕಕ್ಕೆ ನನಗೆ ದಾರಿ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ ಮಾಡಿದ್ದಾರೆ. ನಾನು ರಾಜಕಾರಣ ಮಾಡಿ ಬದುಕಬೇಕನ್ನೋದೇನಿಲ್ಲ. ಅಲ್ಲಿ ಗೊಂದಲ ಸೃಷ್ಟಿ ಮಾಡಿ, ಜಾತಿ ಜಾತಿ ಮಧ್ಯೆ ಘಟನೆ ತಂದು, ಕೋಮುವಾದವನ್ನು ಸೃಷ್ಟಿ ಮಾಡಿ, ಬದುಕಿ ಸುಳ್ಳು ಹೇಳಿ ಇಲ್ಲಿ ಸಮಾಜವನ್ನು ಹಾಳು ಮಾಡ್ತಾ ಇರೋರು ಬಿಜೆಪಿ ಅವರು. ಅದರಲ್ಲಿ ನಾಯಕ ಮತ್ತು ತಿಮ್ಮಪ್ಪ ಮಡಿವಾಳ ಇಂಥವ್ರು, ಇಂಥ ಗುಂಡಗಳು, ನಾವಲ್ಲ. ಇನ್ನೂ ದಾಖಲೆಗಳಿದ್ದಾವೆ, ಇನ್ನೂ ಅವ್ರ ಹಗರಣಗಳಿದ್ದಾವೆ. ಅಂದ್ರೆ ನಾನು ಕೂಡ ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಈಗಾಗಲೇ ಎಫ್ I R ದಾಖಲು ಮಾಡಿಸ್ತೀನಿ, ಕಂಪ್ಲೇಂಟ್ ಅನ್ನು ಕೊಡ್ತೀನಿ. ಕಾನೂನು ಪ್ರಕಾರ ಏನು ಹೋರಾಟ ಮಾಡ್ಲಿಕ್ಕಾಗುತ್ತೆ ಮಾಡ್ತೀನಿ. ಮತ್ತು ವೈಯಕ್ತಿಕ ವಿಚಾರಗಳಿಗೆ ಬಂದ್ರೆ ಎಲ್ಲ ದಾಖಲೆಗಳನ್ನು ಒಬ್ಬೊಬ್ಬರದೇ ಬಿಡ್ತೀನಿ. ದಾಖಲೆಗಳು ರೆಡಿ ಇದಾವೆ ನನ್ನ. ಯಾರ್ಯಾರು ಏನೇನು ಮಾಡಿದ್ದಾರೆ, ಈ ತಾಲೂಕಿನಲ್ಲಿ ಯಾರಿಂದ ಯಾರಿಗೆ ತೊಂದರೆ ಆಗ್ತಾ ಇದೆ, ಎಷ್ಟು ಸಂಸಾರಗಳು ಹಾಳಾಗ್ತಾ ಇದ್ದಾವೆ, ಅವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ.